ಇಪ್ಪತ್ನಾಲ್ಕಕ್ಕೆ ಏನು ನಿಮ್ಮದು ಎಕ್ಸಾಮ್ ಮಾಡ್ತಾ ಇದ್ದಾರಲ್ಲ, ಅದು ಸರಣಿ ಆಗಿರ್ಬೋದು, ಪೂರ್ವ ಸಿದ್ಧತೆ ಆಗಿರ್ಬೋದು ಮತ್ತು ಬೋರ್ಡ್ನ ಪರೀಕ್ಷೆ. ಇಲ್ಲಿ ಕನ್ನಡದಲ್ಲಿ ನಾವು ಈಸಿಯಾಗಿ ನಿಮಗೆ ಫಿಫ್ಟಿ ಮಾರ್ಕ್ಸನ್ನು ಬರುವ ಹಾಗೆ ನಾವು ಇವತ್ತು ಎಸ್ ವಿಡಿಯೋಗಳಲ್ಲಿ ಕ್ವಶನ್ ಆನ್ಸರ್ಗಳನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಈ ಕನ್ನಡದರ ಎಲ್ಲ ವಿಷಯಗಳಲ್ಲಿನೂ ಕೂಡ ನಿಮಗೆ ಮಿನಿಮಮ್ ಫಿಫ್ಟಿ ಮಾರ್ಕ್ಸ್ ಬರುವ ಹಾಗೆ ನಾವು ಪಾಸಿಂಗ್ ಪ್ಯಾಕೇಜ್ಗಳನ್ನು ಸಿದ್ಧಪಡಿಸ್ತೀವಿ, ಅವುಗಳನ್ನ ಹೇಳ್ತಾ ಹೋಗ್ತೀನಿ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ. ಸೊ ಮೊದಲಿಗೆ ಒಂದು ಅಂಕದ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡುವ. ಇಲ್ಲಿ ಸಾಮಾನ್ಯವಾಗಿ ತಾವುಗಳು ಬರಿಬೇಕಾದ್ರೆ ಕೂಡ ಏನು ಮಾಡಬೇಕಪ್ಪ ಅಂದರೆ ಪೂರ್ಣ ವಾಕ್ಯದಲ್ಲಿನೇ ಬರಿಬೇಕು, ಸರಿನಾ? ಮೊದಲ ಪ್ರಶ್ನೆ, ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಯಾರು? ಉತ್ತರ, ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಶಬರಿ. ಎರಡನೇ ಪ್ರಶ್ನೆ, ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಯಾರು? ಉತ್ತರ, ಧನು. ಪ್ರಶ್ನೆ ಮೂರು, ವೆಸ್ಟ್ ಮಿನಿಸ್ಟರ್ ಅಬೆ ಯಾರ ಸ್ಮಾರಕವಾಗಿದೆ? ಉತ್ತರ, ದಿವಂಗರಾದ ಸಂತರ, ಸಾರ್ವಭೌಮರ ಹಾಗೂ ಕವಿ ಪುಂಗವರ ಸ್ಮಾರಕವಾಗಿದೆ. ನಾಲ್ಕನೇ ಪ್ರಶ್ನೆ, ಯಾರ ಕಿವಿಗೆ ಉಪದೇಶ ನಾಟುವುದಿಲ್ಲ? ಉತ್ತರ, ಮೂರ್ಖರ ಕಿವಿಗೆ ಉಪದೇಶ ನಾಟುವುದಿಲ್ಲ. ಐದನೇ ಪ್ರಶ್ನೆ, ವಿಶ್ವೇಶ್ವರಯ್ಯ ಅವರನ್ನ ದಿವಾನರನ್ನಾಗಿ ಮಾಡಿದವರು ಯಾರು? ಉತ್ತರ, ವಿಶ್ವೇಶ್ವರಯ್ಯ ಅವರನ್ನ ದಿವಾನರನ್ನಾಗಿ ನೇಮಕ ಮಾಡಿದವರು ನಾಲ್ವಡಿ ಕೃಷ್ಣರಾಜ ಒಡೆಯರ್. ಆರನೇ ಪ್ರಶ್ನೆ, ಅರಸ ಋಷಭಾಂಕನ ರತ್ನ ಕಂಬಳಿಗಳನ್ನ ಯಾರಿಗೆ ಕೊಟ್ಟಳು? ಅರಸ ಋಷಭಾಂಕನ ಉಂಗುರವು ಅವನ ಸ್ನಾನ ಮಾಡುವ ಸಮಯದಲ್ಲಿ ಕೆಳಗೆ ಬಿದ್ದಿತ್ತು. ದುಷ್ಟಬುದ್ಧಿಯು ಧರ್ಮಬುದ್ಧಿಯ ಮೇಲೆ ಯಾವ ಆರೋಪವನ್ನು ಹೊರಿಸಿದನು? ದುಷ್ಟಬುದ್ಧಿಯು ಧರ್ಮಬುದ್ಧಿಯ ಮೇಲೆ ಕಳ್ಳತನದ ಆರೋಪವನ್ನು ಹೊರಿಸಿದನು. ಎಂಟನೇ ಪ್ರಶ್ನೆ, ನದಿ ಜಲಗಳು ಏನಾಗಿವೆ? ಉತ್ತರ, ನದಿ ಜಲಗಳು ಕಲುಷಿತವಾಗಿವೆ. ಒಂಬತ್ತನೇ ಪ್ರಶ್ನೆ, ಕಾಡು ಮೇಡುಗಳ ಸ್ಥಿತಿ ಹೇಗಿದೆ? ಉತ್ತರ, ಕಾಡು ಮೇಡುಗಳ ಸ್ಥಿತಿ ಬರಡಾಗಿವೆ. ಹತ್ತನೇ ಪ್ರಶ್ನೆ, ಹಕ್ಕಿ ಯಾರ ನೆತ್ತಿಯನ್ನು ಕುಕ್ಕಿದೆ? ಉತ್ತರ, ಹಕ್ಕಿಯು ಸಾರ್ವಭೌಮರ ನೆತ್ತಿಯನ್ನು ಕುಕ್ಕಿದೆ. ಹನ್ನೊಂದನೇ ಪ್ರಶ್ನೆ, ಕುಂಪನಿ ಸರ್ಕಾರ ಹೊರಡಿಸಿದ ಆದೇಶ ಏನು? ಕುಂಪನಿ ಸರ್ಕಾರದ ಅನುಮತಿ ಇಲ್ಲದೆ ಭಾರತೀಯರು ಶಸ್ತ್ರಾಸ್ತ್ರಗಳನ್ನು ಹೊಂದುವಂತಿಲ್ಲ ಮತ್ತೆ ತಮ್ಮಲ್ಲಿರುವ ಆಯುಧಗಳನ್ನು ಸರ್ಕಾರಕ್ಕೆ ಒಪ್ಪಿಸಬೇಕು ಎಂಬ ಆದೇಶ ಹೊರಡಿಸಿತು. ಹನ್ನೆರಡನೇ ಪ್ರಶ್ನೆ, ಕುಮಾರವ್ಯಾಸನ ಆರಾಧ್ಯ ದೈವ ಯಾರು? ಉತ್ತರ, ಕುಮಾರವ್ಯಾಸನ ಆರಾಧ್ಯ ದೈವ ಗದುಗಿನ ವೀರನಾರಾಯಣ. ಹದಿಮೂರನೇ ಪ್ರಶ್ನೆ, ಕವಿ ನೋಡಿದ ಅಡಿಕೆಯ ತೋಟ ಎಲ್ಲಿದೆ? ಉತ್ತರ, ಕವಿ ನೋಡಿದ ಅಡಿಕೆಯ ತೋಟ ಬನದ ಅಂಚಿನಲ್ಲಿದೆ. ಹದಿನಾಲ್ಕನೇ ಪ್ರಶ್ನೆ, ಅಶ್ವಯುಜದ ಭತ್ತದ ಗದ್ದೆಯ ಬಣ್ಣ ಯಾವ ಹಸುರಿನಂತಿದೆ? ಉತ್ತರ, ಅಶ್ವಯುಜದ ಭತ್ತದ ಗದ್ದೆಯ ಬಣ್ಣ ಗಿಳಿ ಹಸುರಿನಂತಿದೆ ಅಂತಕ್ಕದ್ದನ್ನ ತಾವೇನ್ ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು. ಆರನೇ ಪ್ರಶ್ನೆ ಉತ್ತರ ಮಾತ್ರ ತಪ್ಪಿದೆ, ಅದನ್ನ ತಾವುಗಳು ನೋಡಬೇಡಿ. ಅದರ ಉತ್ತರಗಳನ್ನ ನಾನು ಏನ್ ಮಾಡ್ತೀನಿ, ನಿಮಗೆ ಕಮೆಂಟಲ್ಲಿ ಪಿನ್ಗಳನ್ನ ಮಾಡ್ತೀನಿ. ಹದಿನೈದನೇ ಪ್ರಶ್ನೆಗೆ ಹೋಗ್ತೀನಿ. ಅಂತಕಾತ್ಮಜ ಎಂದರೆ ಯಾರು ಅಂತ ಕೇಳ್ತಾರೆ. ಉತ್ತರ, ಅಂತಕಾತ್ಮಜ ಎಂದರೆ ಧರ್ಮರಾಯ. ಹದಿನಾರನೇ ಪ್ರಶ್ನೆ, ಕುದುರೆಯನ್ನ ಲವನು ಯಾವುದರಿಂದ ಕಟ್ಟಿದ್ದನು? ಉತ್ತರ, ಕುದುರೆಯನ್ನು ಲವನು ಉತ್ತರ್ಯರಿಂದ ಕಟ್ಟಿದ್ದನು. ಹದಿನೇಳನೇ ಪ್ರಶ್ನೆ, ಪರಶುರಾಮನು ದ್ರೋಣನಿಗೆ ಕೊಟ್ಟ ಪ್ರಧಾನ ಅಸ್ತ್ರಗಳು ಯಾವುವು? ಉತ್ತರ, ಪರಶುರಾಮನು ದ್ರೋಣನಿಗೆ ವಾರುಣ, ವಾಯವ್ಯ, ಆಗ್ನೇಯ, ಇಂದ್ರ ಮೊದಲಾದ ಪ್ರಧಾನ ಅಸ್ತ್ರಗಳನ್ನು ನೀಡಿದನು. ಹದಿನೆಂಟನೇ ಪ್ರಶ್ನೆ, ದಿನಪಸುತ ಎಂದರೆ ಯಾರು? ಉತ್ತರ, ದಿನಪಸುತ ಎಂದರೆ ಕರ್ಣ. ಹತ್ತೊಂಬತ್ತನೇ ಪ್ರಶ್ನೆ, ಪುಟ್ಟಪೋರಿ ಏನು ಮಾಡುತ್ತಿದ್ದಳು? ಉತ್ತರ, ಪುಟ್ಟಪೋರಿಯು ಮುಸುರೆ ತಿಕ್ಕುತ್ತಿದ್ದಳು. ಇಪ್ಪತ್ತನೇ ಪ್ರಶ್ನೆ, ಅಮ್ಮ ಎಲ್ಲಿ ಮಲಗಿದ್ದಾಳೆ? ಉತ್ತರ, ಅಮ್ಮ ಗುಡಿಸಲಿನಲ್ಲಿ ಮಲಗಿದ್ದಾಳೆ. ಇಪ್ಪತ್ತೊಂದನೇ ಪ್ರಶ್ನೆ, ಯಾರಿಗೆ ವಸಂತ ಮುಖ ತೋರಲಿಲ್ಲ? ಉತ್ತರ, ಕಮ್ಮಾರನಿಗೆ, ಕುಂಬಾರನಿಗೆ, ನೇಕಾರನಿಗೆ, ಕೇರಿಯ ಮಾರನಿಗೆ ವಸಂತ ಮುಖ ತೋರಲಿಲ್ಲ. ಇಪ್ಪತ್ತೆರಡನೇ ಪ್ರಶ್ನೆ, ಭಗತ್ ಸಿಂಗನ ಸಹಚರರು ಯಾರು? ಉತ್ತರ, ಭಗತ್ ಸಿಂಗನ ಸಹಚರರು ಸುಖದೇವ್ ಸಿಂಗ್ ಹಾಗೂ ಹರಿರಾಜ್ಗುರು ಬಟುಕೇಶ್ವರ ದತ್ತ. ಇಪ್ಪತ್ತೇಳನೇ ಪ್ರಶ್ನೆ, ಪೈಗಳು ಬರೆದ ಮೊದಲ ಯಕ್ಷಗಾನ ಪ್ರಸಂಗದ ಹೆಸರೇನು? ಉತ್ತರ, ಪೈಗಳು ಬರೆದ ಮೊದಲ ಯಕ್ಷಗಾನ ಪ್ರಸಂಗದ ಹೆಸರು ಮಕರಾಕ್ಷಕನ ಕಾಳಗ. ಈ ಪ್ರಶ್ನೆ ಲಾಸ್ಟ್ ಇಯರ್ ರಿಪೀಟ್ ಆಗಿತ್ತು. ಇಪ್ಪತ್ತೆಂಟನೇ ಪ್ರಶ್ನೆ, ಪೇರಿಯಾರರವರು ಹುಟ್ಟುಹಾಕಿದ ಚಳವಳಿಯ ಹೆಸರೇನು? ಉತ್ತರ, ಪೇರಿಯಾರರವರು ಹುಟ್ಟುಹಾಕಿದ ಚಳವಳಿಯ ಹೆಸರು ದ್ರಾವಿಡ ಕಾಳಗಂ. ಇಪ್ಪತ್ತೊಂಬತ್ತು, ಕ್ರಿಯಾ ಸ್ವಾತಂತ್ರ್ಯ ಅಂದ್ರೆ ಏನು? ಸೊ ಕ್ರಿಯಾ ಸ್ವಾತಂತ್ರ್ಯ ಅಂದ್ರೆ ತನಗೆ ಇಷ್ಟ ಬಂದ ಕೆಲಸ ಮಾಡಲು ವ್ಯಕ್ತಿಗೆ ಅವಕಾಶವಿರುವುದು. ಮೂವತ್ತನೇ ಪ್ರಶ್ನೆ, ನಾರಾಯಣ ಗುರು ಅವರ ಪ್ರಮುಖ ಆಶಯ ಏನಾಗಿತ್ತು? ಉತ್ತರ, ನಾರಾಯಣ ಗುರು ಅವರ ಪ್ರಮುಖ ಆಶಯ ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಕುಲ, ಒಂದೇ ಮಾನವ ಧರ್ಮ ಎಂಬುದಾಗಿದೆ. ಮೂವತ್ತೊಂದನೇ ಪ್ರಶ್ನೆ, ಬಾಲರವಿ ಎಲ್ಲಿ ಸೊರಗಿದ್ದಾನೆ? ಉತ್ತರ, ಬಾಲರವಿ ತೂತು ಬಿದ್ದ ಸೀರೆಯಲ್ಲಿ ಸೊರಗಿದ್ದಾನೆ. ಮೂವತ್ತೆರಡನೇ ಪ್ರಶ್ನೆ, ಜಲಿಯನ್ ವಾಲಾಬಾಗ್ನಲ್ಲಿ ಶಾಂತಿಯುತ ಸಭೆ ಯಾವಾಗ ನಡೆಯಿತು? ಉತ್ತರ, ಸಾವಿರದ ಒಂಬೈನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರರಂದ ಜಲಿಯನ್ ವಾಲಾಬಾಗ್ನಲ್ಲಿ ಶಾಂತಿಯುತ ಸಭೆ ನಡೆಯಿತು ಅನ್ನೋದನ್ನು ತಾವೇನ್ ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಮೂವತ್ಮೂರನೇ ಪ್ರಶ್ನೆ, ಗಡಿ ಪ್ರದೇಶಗಳಲ್ಲಿ ಬ್ಲಾಕ್ಔಟ್ ನಿಯಮವನ್ನು ಏಕೆ ಪಾಲಿಸುತ್ತಾರೆ? ಉತ್ತರ, ಗಡಿ ಪ್ರದೇಶಗಳಲ್ಲಿ ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲು ಬ್ಲಾಕ್ಔಟ್ ನಿಯಮ ಪಾಲಿಸುತ್ತಾರೆ. ಮೂವತ್ನಾಲ್ಕು, ಯುದ್ಧದ ಬಗೆಗೆ ಮುದುಕಿಯು ಏನೆಂದು ಗೊಣಗಿಕೊಂಡು ಬಾಗಿಲು ತೆಗೆದಳು? ಮುದುಕಿ ಎಲ್ಲರಿಗೂ ದೇಹಕ್ಕೂ ಮನಸ್ಸಿಗೂ ಗಾಯ ಮಾಡುವುದು ಯುದ್ಧದ ಪರಿತಾನೆ ಎಂದು ಗೊಣಗಿಕೊಂಡು ಬಾಗಿಲು ತೆರೆದಳು. ಮುಂದಿನ ಪ್ರಶ್ನೆ ಮೂವತ್ತೈದು, ಅಮಾಯಕ ಭಾರತೀಯರ ಮೇಲೆ ಗುಂಡಿನ ದಾಳಿ ಸುರಿಗೈದ ಬ್ರಿಟಿಷ್ ಅಧಿಕಾರಿ ಯಾರು? ಉತ್ತರ, ಅಮಾಯಕ ಭಾರತೀಯರ ಮೇಲೆ ಗುಂಡಿನ ದಾಳಿ ಸುರಿಗೈದ ಬ್ರಿಟಿಷ್ ಅಧಿಕಾರಿ ಜನರಲ್ ಡಯರ್ ಅಂತಕ್ಕಂಥದ್ದು ಉತ್ತರ ಇತ್ತು. ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನ ಸಂಗ್ರಹಿಸಿದ್ದಳು? ಉತ್ತರ, ಶ್ರೀಮ ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಹಣ್ಣು ಹಂಪಲ ಮಧುಪರ್ಕವನ್ನ ಸಂಗ್ರಹಿಸಿದ್ದಳು ಅಂತಕ್ಕಂಥದ್ದನ್ನ ತಾವೇನ್ ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು. ಸೊ ಖಂಡಿತವಾಗಿ ಇಲ್ಲಿಂದ ಪ್ರಶ್ನೆಗಳು ಬರ್ತವೆ, ತಾವುಗಳು ಚೆನ್ನಾಗಿ ಓದ್ಕೊಂಡು ಹೋಗಿ ಅಂತ ಹೇಳ್ತಾ, ಲಂಡನ್ನಲ್ಲಿ ನೆಲ್ಸನ್ ಮಂಡೇಲಾರವರ ಮೂರ್ತಿ ಇರುವ ಸ್ಥಳದ ಹೆಸರೇನು? ಉತ್ತರ, ಲಂಡನ್ನಲ್ಲಿ ನೆಲ್ಸನ್ ಮಂಡೇಲಾರವರ ಮೂರ್ತಿ ಇರುವ ಸ್ಥಳದ ಹೆಸರು ಟ್ರಾಫಲ್ಗಾರ್ ಸ್ಕ್ವೇರ್. ಮೂವತ್ತೆಂಟು, ಸರ್ ಎಂ ವಿಶ್ವೇಶ್ವರಯ್ಯನವರ ಹುಟ್ಟುಹಬ್ಬದ ನೆನಪಿಗಾಗಿ ಎಸ್ ಯಾವ ದಿನವನ್ನ ಆಚರಿಸಲಾಗುತ್ತಿದೆ? ಸೊ ಉತ್ತರ ಇತ್ತು ಸರ್ ಎಂ ವಿಶ್ವೇಶ್ವರನವರ ಹುಟ್ಟುಹಬ್ಬದ ನೆನಪಿಗಾಗಿ ಇಂಜಿನಿಯರ್ ದಿನವನ್ನ ಆಚರಿಸಲಾಗುತ್ತಿದೆ. ಮೂವತ್ತೊಂಬತ್ತು, ದುಷ್ಟಬುದ್ಧಿಯ ತಂದೆಯ ಹೆಸರೇನು? ಉತ್ತರ, ದುಷ್ಟಬುದ್ಧಿಯ ತಂದೆಯ ಹೆಸರು ಪ್ರೇಮಮತಿ. ನಲವತ್ತು ಹಾಗೂ ಕಡೆಯ ಪ್ರಶ್ನೆ ಒಂದಂಕದಲ್ಲಿ ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿದ ರಸ್ಕಿನ್ ಅವರ ಕೃತಿ ಯಾವುದು? ಉತ್ತರ, ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿದ ರಸ್ಕಿನ್ ಅವರ ಕೃತಿ ಅನ್ ಟು the last ಅಂತಕ್ಕದ್ದನ್ನ ತಾವೇನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಬರಿಬೇಕಿತ್ತು. ಇಷ್ಟು ಒನ್ ಮಾರ್ಕ್ ಕ್ವಶನ್ಸ್ಗಳನ್ನ ನಾನು ನಿಮಗೆ ಏನ್ ಮಾಡಿದ್ದೀನಿ, ಬಹಳ ಇಂಪಾರ್ಟೆಂಟ್ ಅಂತ ಕೊಟ್ಟಿದ್ದೆ. ಸೊ ಇವಾಗ ಏನ್ ಮಾಡೋಣ ಅಂತಂದ್ರೆ ಕವಿ ಪರಿಚಯಕ್ಕೆ ಹೋಗೋಣ. ಯಾಕಂದ್ರೆ ಕವಿ ಪರಿಚಯದಲ್ಲಿ ನಿಮ್ಗೆ ಆರು ಮಾರ್ಕ್ಸ್ಗಳು ಏನಾಗ್ತಾವಪ್ಪ ಅಂದ್ರೆ ಸಿಗ್ತಾವ. ಮತ್ತೆ ಈಸಿಯಾಗಿ ತಾವೇನ್ ಮಾಡ್ಬೋದು, ಈ ಟ್ರಿಕ್ಸ್ಗಳನ್ನ ನೆನಪಿನಲ್ಲಿ ಇಟ್ಕೊಳ್ಬೋದು. ಸೊ ನಾನು ನಿಮ್ಗೆ ಹೇಳ್ತೀನಿ ಏನಿದೆ ಅಂತಂದ್ರೆ ಕವಿ ಪರಿಚಯ ಇದೊಂದು ಕಡ್ಡಾಯದ ಪ್ರಶ್ನೆ ಆಗಿರ್ತದ, ಮೂರಂಕದ ಪ್ರಶ್ನೆ ಇರ್ತದೆ. ಸೊ ಗದ್ಯ ಭಾಗದಲ್ಲಿ ಒಂದು ಮತ್ತೆ ಪದ್ಯ ಭಾಗದಲ್ಲಿ ಒಬ್ಬರ ಬಗ್ಗೆ ನಿಮ್ಗೆ ಏನ್ ಮಾಡ್ತಾರೆ ಕೊಡ್ತಾರೆ. ಒಂದು ಗದ್ಯ ಭಾಗದಲ್ಲಿ ಇರ್ತದ, ಇನ್ನೊಂದು ಪದ್ಯ ಭಾಗದಲ್ಲಿ ಇರ್ತದ. ಇದು ಮೋಸ್ಟ್ ಇಂಪಾರ್ಟೆಂಟ್, ಇದು ತಿಳ್ಕೊಬೇಕು. ಆಮೇಲೆ ಹಳಗನ್ನಡ ಕವಿ ಅಂತ ಒಬ್ರು ಕೊಡ್ತಾರೆ, ಆಧುನಿಕ ಕನ್ನಡ ಅಂತ ಒಬ್ರು ಕೊಡ್ತಾರೆ, ಅದು ಕೂಡ ತಮಗೆ ಗೊತ್ತಿರಬೇಕು. ಆಮೇಲೆ ಯಾವ ಕವಿ ಅಥವಾ ಲೇಖಕರ ಸಾಹಿತ್ಯರ ಕಾಲ ಇರ್ತದೆ, ಸ್ಥಳ ಇರ್ತದೆ, ಕೃತಿ ಇರ್ತದೆ, ಪ್ರಶಸ್ತಿ ಅವ್ರದ್ದು ಮಾತ್ರ ಕೊಡ್ತಾರೆ, ಯಾರ್ದು ಇರೋದಿಲ್ಲ ಅವ್ರಿಗೆ ಕೊಡೋದಿಲ್ಲ. ಇದು ತ ಇದು ಕೂಡ ತಮಗೆ ಗೊತ್ತಿರಬೇಕು. ಸೊ ಮೊದಲಿಗೆ ದುರ್ಗಸಿಂಹದವರ ಬಗ್ಗೆ ನೋಡಿದಾಗ ಕ್ರಿಸ್ತ ಶಕ ಸಾವಿರದ ಮೂವತ್ತೊಂದು ಕಿಸುಕಾಡಿನ ಸಯ್ಯಡಿ ಗ್ರಾಮ, ಕರ್ನಾ ಕರ್ನಾಟಕ ಪಂಚತಂತ್ರ ಅಂತಕ್ಕಂಥ ಕೃತಿ ಇದೆ. ಸೊ ಪ್ರಶಸ್ತಿ ಅಂತೂ ಅವ್ರಿಗೆ ಸಿಕ್ಕಿಲ್ಲ. ಕುಮಾರವ್ಯಾಸ ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಕ್ರಿಸ್ತ ಶಕ ಸಾವಿರದ ನಾನ್ನೂರ ಮೂವತ್ತು ಗದಗ ಪ್ರಾಂತ್ಯದ ಕೋಳಿವಾಡ ಅವರ ಸ್ಥಳ. ಕೃತಿಗಳು ಕರ್ನಾಟಕ ಭಾರತ ಕಥಾಮಂಜರಿ ಮತ್ತು ಐರಾವತ. ಇವರಿಗೆ ಇರ್ತಕ್ಕಂಥ ಬಿರುದು ಅಥವಾ ಪ್ರಶಸ್ತಿ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಬಿರುದು ಇದೆ. ಇನ್ನು ರನ್ನ ವೆರಿ ಇಂಪಾರ್ಟೆಂಟ್, ಕ್ರಿಸ್ತಶಕ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಬಾಗಲಕೋಟೆ ಜಿಲ್ಲೆಯ ಮುಧೋಳ. ಕೃತಿಗಳು ಸಾಹಸ ಭೀಮ ವಿಜಯ, ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಪರಶುರಾಮ ಚರಿತೆ ಮತ್ತು ಚಕ್ರೇಶ್ವರ ಚರಿತೆ. ಇವರಿಗೆ ಕವಿ ಚಕ್ರವರ್ತಿ ಮತ್ತು ರತ್ನತ್ರಯ ಅಂತಕ್ಕಂಥ ಬಿರುದು ಇದೆ. ಇನ್ನು ಲಕ್ಷ್ಮೀಶನ ಬಗ್ಗೆ ನೋಡೋದಾದ್ರೆ ಸಮಯ ಕ್ರಿಸ್ತಶಕ ಸಾವಿರದ ಐನೂರ ಐವತ್ತು. ಆಮೇಲೆ ಇವರ ಊರು ನೋಡಿದ್ರೆ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರು. ಕೃತಿ ಜೈಮಿನಿ ಭಾರತ. ಇವರಿಗಿರ್ತಕ್ಕಂಥ ಬಿರುದುಗಳು ಉಪಮಾಲೋಲ, ಕರ್ನಾಟಕ ಕವಿ, ಚೂತವನ ಚೈತ್ರ ಅಂತ ಲಕ್ಷ್ಮೀಶನಿಗೆ ಕರೀತಾರೆ. ಇನ್ನ ಪಂಪ ಒಂದಿದೆ, ಅದನ್ನು ನೋಡಿದ್ರೆ ಕ್ರಿಸ್ತಶಕ ಸಾವಿರದ ಒಂಬೈನೂರ ನಲವತ್ತೊಂದು ವೆಂಗಿ ಮಂಡಲದ ವೆಂಗಿಪಳು ಅಂತಕ್ಕಂಥ ಸ್ಥಳ ಇದೆ. ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣ ಬರೆದಿದ್ದಾರೆ. ಇವರನ್ನ ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ, ಕವಿತಾ ಗುಣಾರ್ಣವ ಅಂತಕ್ಕಂಥ ಬಿರುದುಗಳು ಏನಾಗ್ತಾವಪ್ಪ ಅಂತಂದ್ರೆ ಅವ್ರದ್ದು ಯಾರಿಗೆ ಸಿಕ್ಕಿದೆ? ಪಂಪನಿಗೆ ಲಭ್ಯವಾಗಿದೆ. ಇನ್ನ ನಾವು ಇಲ್ಲಿಯವರೆಗೆ ಏನ್ ಮಾಡಿದ್ದೀವಿ ಅಂದ್ರೆ ಹಳಗನ್ನಡ ಕವಿಗಳ ಬಗ್ಗೆ ಕೊಟ್ಟಿದ್ದೀವಿ. ಈಗ ಆಧುನಿಕ ಎಸ್ ಕನ್ನಡ ಅಥವಾ ಗದ್ಯ ಲೇಖಕರ ಬಗ್ಗೆ ನೋಡೋದಾದ್ರೆ ಪೂತಿ ನರಸಿಂಹಾಚಾರ್ಯ, ಇದು ಕೂಡ ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಅವರ ಸ್ಥಳ ಮಂಡ್ಯ ಜಿಲ್ಲೆಯ ಮೇಲುಕೋಟೆ, ಕ್ರಿಸ್ತಶಕ ಸಾವಿರದ ಒಂಬೈನೂರ ಐದು ಕಾಲ. ಕೃತಿಗಳು ಅಹಲ್ಯೆ, ಗೋಕುಲ, ನಿರ್ಗಮನ, ಶಬರಿ, ವಿಕಟಕವಿ ವಿಜಯ, ಹಂಸದಮಯಂತಿ. ಎರಡೂ ಬರೆದ್ರೂ ಕೂಡ ನಿಮಗೆ ಮಾರ್ಕ್ಸ್ ಕೊಡ್ತಾರೆ, don't worry. ಪ್ರಶಸ್ತಿಗಳು ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ. ಇದನ್ನು ವಾಕ್ಯ ರೂಪದಲ್ಲಿ ಬರೀರಿ. ಇದನ್ನು ಬರೀ ಕೇವಲ ನೆನಪಿನಿಡತಕ್ಕಂಥ ಮಾತ್ರ ಇದು ಅವಕಾಶ. ವಿಕೃ ಗೋಕಾಕ್ ಹಾವೇರಿ ಜಿಲ್ಲೆಯ ಸವಣೂರು ಇದೆ. ಸೊ ಕಾಲ ಸಾವಿರದ ಒಂಬೈನೂರ ಒಂಬತ್ತು, ಸಮುದ್ರ ಗೀತೆಗಳು, ಪಯಣ, ಜ್ಞಾನಪೀಠ ಪರ ಪ್ರಶಸ್ತಿ ಮತ್ತೆ ಪದ್ಮಶ್ರೀ ಪುರಸ್ಕಾರ ಸಿಕ್ಕದ. ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯ, ಉಡುಪಿಯಲ್ಲಿ ಇವರ ಜನ್ಮಸ್ಥಳ, ಕಾಲ ಸಾವಿರದ ಒಂಬೈನೂರ ಮೂವತ್ತಾರು, ಭಗವಂತನ ಮುನ್ನುಡಿ, ಮುಗಿಲ ಮಾತು ಇವರ ಕೃತಿಗಳು. ಕೇಂದ್ರ ಸಾಹಿತ್ಯ ಅಕಾಡೆಮಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಇವರಿಗೆ ಸಂದಿರತಕ್ಕಂಥ ಪ್ರಶಸ್ತಿಗಳು. ಡಿ ಎಸ್ ಜಯಪ್ಪಗೌಡ ಅವರ ಸ್ಥಳ ನೋಡೋದಾದ್ರೆ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ದಾರದಹಳ್ಳಿ, ಸಾವಿರದ ಒಂಬೈನೂರ ನಲವತ್ತೇಳು ಇವರ ಒಂದು ವರ್ಷ, ಜನ್ಮ ವರ್ಷ. ಕೃತಿಗಳು ಕರ್ನಾಟಕ ಗ್ರಾಮೀಣ ಸಂಸ್ಥೆಗಳು ಮತ್ತು ಕರ್ನಾಟಕ ಕಡಲಾಚೆಯ ದಿನಗಳು. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗಿರ್ತಕ್ಕಂಥ ಪ್ರಶಸ್ತಿ. ಶಿವಕೋಟ್ಯಾಚಾರ್ಯ, ಸೊ ಸ್ಥಳ ನೋಡೋದಾದ್ರೆ ಬಳ್ಳಾರಿ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಎಸ್ ಕೋಗಳಿನಾಡು, ಸಮಯ ಹತ್ತನೆಯ ಶತಮಾನ, ಕೃತಿ ವಡ್ಡಾರಾಧನೆ. ಸಾರಾ ಅಬೂಬಕರ್ ಅವರ ಪರಿಚಯ ನೋಡೋದಾದ್ರೆ ಅವರ ಒಂದು ಸಮಯ ಬಂದ್ಬಿಟ್ಟು ಜೂನ್ ಮೂವತ್ತು ಸಾವಿರದ ಒಂಬೈನೂರ ಮೂವತ್ತಾರು, ಸ್ಥಳ ಕಾಸರಗೋಡು. ಕೃತಿಗಳು ಚಂದ್ರಗಿರಿಯ ತೀರದಲ್ಲಿ, ಸಹನಾ, ಕದನ ವಿರಾಮ. ಪ್ರಶಸ್ತಿಗಳು ನೃಪತುಂಗ ಪ್ರಶಸ್ತಿ. ಜಿ ಎಸ್ ಶಿವರುದ್ರಪ್ಪ, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ, ಸಮಯ ಸಾವಿರದ ಒಂಬೈನೂರ ಇಪ್ಪತ್ತಾರು, ಕೃತಿಗಳು ಸಾಮಗಾನ ಚಲುವಲುವು, ಪ್ರಶಸ್ತಿ ಪಂಪ ಪ್ರಶಸ್ತಿ ಮತ್ತು ರಾಷ್ಟ್ರಕವಿ ಪುರಸ್ಕಾರ. ಇನ್ನು ದ ರಾ ಬೇಂದ್ರೆ ಅವ್ರದ್ದು ಮೋಸ್ಟ್ ಇಂಪಾರ್ಟೆಂಟ್ ಅಂತಂದ್ರೆ ಸ್ಥಳ ಧಾರವಾಡ, ಸಮಯ ಸಾವಿರದ ಎಂಟುನೂರ ತೊಂಬತ್ತಾರು, ಕೃತಿ ಗರಿ ಉಯ್ಯಾಲೆ, ಪ್ರಶಸ್ತಿ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಕುವೆಂಪು ಬಗ್ಗೆ ನೋಡೋದಾದ್ರೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಕುಪ್ಪಳಿ ಇವರ ಸ್ಥಳ, ಸಮಯ ನಾಲ್ಕು ಡಿಸೆಂಬರ್ ಸಾವಿರದ ಒಂಬೈನೂರ ನಾಲ್ಕು ಕ್ರಿಸ್ತಶಕ, ಕೃತಿಗಳು ಕೊಳಲು ಪಾಂಚಜನ್ಯ, ಪುರಸ್ಕಾರ ಕೇಂದ್ರ ಸಾಹಿತ್ಯ ಮತ್ತು ಪಂಪ ಪ್ರಶಸ್ತಿ ಅನ್ನೋದನ್ನು ಸಹಿತನು ಬರೀಬಹುದು. ಇಷ್ಟು ನಾನು ನಿಮಗೆ ಒಂದಂಕ ಮತ್ತೆ ಏನ್ ಮಾಡಿದ್ದೀನಿ ಅಂತಂದ್ರೆ ಕವಿ ಪರಿಚಯ ಅಥವಾ ಸಾಹಿತಿಗಳ ಪರಿಚಯದಲ್ಲಿ ಬರ್ತಕ್ಕಂಥ ಸುಮಾರು ಹತ್ತು ಮಾರ್ಕ್ಸ್ಗಳನ್ನು ನಾನು ಏನ್ ಮಾಡಿದ್ದೀನಿ ಕೊಟ್ಟಿದ್ದೀನಿ. ಸೊ ಪಾರ್ಟ್ ಒನ್ನಲ್ಲಿ ಮಿನಿಮಮ್ ಟೆನ್ ಮಾರ್ಕ್ಸ್ ಇದೆ. ಸೊ ಹತ್ತರಲ್ಲಿ ಮಿನಿಮಮ್ ಎಂಟು ಒಂಬತ್ತಾದ್ರೂ ಕೂಡ ನೀವು ಈಸಿಯಾಗಿ ಏನ್ ಮಾಡ್ತೀರಪ್ಪ ಅಂದ್ರೆ ಸ್ಕೋರ್ಗಳನ್ನು ಮಾಡ್ತೀರಿ. ಇದೇ ಥರದ ಎಲ್ಲ ವಿಷಯಗಳಲ್ಲಿನೂ ಕೂಡ ನಾವು ಏನ್ ಮಾಡ್ತೀವಿ, ನಿಮಗೆ ಮಿನಿಮಮ್ ಫಿಫ್ಟಿ ಮಾರ್ಕ್ಸ್ ಆದರೂ ಪಡೆದೇ ಪಡಿತೀರಿ ಅಂತ ಭಾವನೆ ಹೇಳ್ತಾ, ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್.